ರೈತರು ಕೃಷಿ ಭೂಮಿಗಳಿಗೆ ಹಾಗೂ ಜಾನುವಾರುಗಳನ್ನು ಮೇಯಿಸಲು ಹೋಗಲು ಕಲ್ಲು ಕ್ವಾರಿ ಹಾಗೂ ಕ್ರಷರ್ನಿಂದಾಗಿ ದಾರಿಯಿಲ್ಲದೆ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ಕೊತ್ತಪಲ್ಲಿ ಗ್ರಾಮಸ್ಥರು ಆರೋಪಿಸಿದ್ದಾರೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ರಾಯಲ್ಪಾಡು ಸಮೀಪವಿರುವ ಕೊತ್ತಪಲ್ಲಿ ಗ್ರಾಮದ ಪ್ರಭಾಕರ ರೆಡ್ಡಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಸುಮಾರು ನಮ್ಮ ಹಿರಿಯರು ಪೂರ್ವಜರ ಕಾಲದಿಂದಲೂ ನಮ್ಮ ಜಮೀನುಗಳಿಗೆ ಹಾಗೂ ಕುರಿ ಹಸುಗಳನ್ನು ಮೇಯಿಸಲು ಹೋಗ್ತಿದ್ದ ದಾರಿಯಲ್ಲಿ ಬಂಡೆ ಇದ್ದು ಕ್ರಷರ್ ಹಾಗೂ ಕಲ್ಲು ಕ್ವಾರಿ ತೆರೆದಿರುವ ಕಾರಣ ಬಂಡೆಯನ್ನ ತೆಗೆದಿರುವ ಕ್ವಾರಿಯವರು ರಸ್ತೆಯನ್ನ ಸಂಪೂರ್ಣ ಕಿತ್ತು ಹಾಕಿ ಹಾಳು ಮಾಡಿದ್ದಾರೆ. ಪಕ್ಕದಲ್ಲಿ ಪುನಃ ನಮ್ಮ ಸ್ವಂತ ಖರ್ಚಿನಿಂದ ರಸ್ತೆ ಮಾಡಿದ ಮೇಲೆ ಪುನಃ ಆ ರಸ್ತೆಯನ್ನ ಸಂಪೂರ್ಣ ಅಗೆದಿದ್ದಾರೆ. ಸುಮಾರು ಮೂರು ರಸ್ತೆಗಳನ್ನ ಕೆಡಿಸಿದ್ದು ರೈತರಿಗೆ, ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗ್ತಿದೆ. ಕಲ್ಲು ಬ್ಲಾಸ್ಟ್ ಮಾಡುವ ವೇಳೆ ಶಬ್ದಗಳು ಜೋರಾಗಿ ಬರ್ತಿದ್ದು ಮನೆಗಳು ಸಹ ಅಳ್ಳಾಡ್ತಿದೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಬೇಕು. ಕಲ್ಲು ಕ್ವಾರಿಯಿಂದ ಕೊತ್ತಪಲ್ಲಿ ಗ್ರಾಮ ಕೇವಲ ಐನೂರು ಮೀಟರ್ ದೂರದಲ್ಲಿದ್ದು ಅನುಮತಿ ರದ್ದು ಮಾಡಿ ರಸ್ತೆ ವ್ಯವಸ್ಥೆ ಕಲ್ಪಿಸಿಕೊಡಬೇಕು ಅಂತ ರೈತರು ಮನವಿ ಮಾಡಿದ್ದಾರೆ.
ಸರ್, ನನ್ನ ಹೆಸರು ಪ್ರಭಾಕರ್ ರೆಡ್ಡಿ ಅಂತ. ನಾವು ಕೊತ್ತಪಲ್ಲಿ ಗ್ರಾಮಸ್ಥರು ಸರ್. ಇಲ್ಲಿ ನೂರ ನಲವತ್ತೊಂದು ಸರ್ವೆ ನಂಬರ್ ಬಲ್ತಮರಿ ಗ್ರಾಮದ್ದು. ಇಲ್ಲಿ ನಮಗೆ ಸುಮಾರು ಜನಕ್ಕೆ ಸರ್ಕಾರದಿಂದ ಜಮೀನು ಮಂಜೂರು ಮಾಡಿರುತ್ತಾರೆ. ಆದರೆ ಇಲ್ಲಿ ದಾರಿ, ಜಮೀನುಗಳಿಗೆಲ್ಲ ದಾರಿ ಮೊದಲಿನಿಂದ ಇತ್ತು. ಇವಾಗ ಕ್ರಷರ್ ಅವರು ಸುಮಾರು ಮೂರು ದಾರಿ ಕ್ಲೋಸ್ ಮಾಡಿದ್ದಾರೆ. ನಮ್ಗೆ ಇದರಿಂದ ತುಂಬ ಅನ್ಯಾಯವಾಗ್ತಾ ಇದೆ. ಮತ್ತು ನಮ್ಮ ಕೊತ್ತಪಲ್ಲಿ ಐನೂರು ಮೀಟ್ರ್ ಕೂಡ ಇಲ್ಲ ಇಲ್ಲಿಂದ. ಡೈಲಿ ಬ್ಲಾಸ್ಟ್ ಮಾಡಿ ಮನೆಗಳೆಲ್ಲ ಇದಾಗ್ತಾ ಇದೆ, ಅಲಗಾಡ್ತಾ ಇದೆ. ಇವರಿಂದ ತುಂಬ ತೊಂದರೆ ಆಗ್ತಾ ಇದೆ ನಮಗೆ. ದಾರಿಗಳೆಲ್ಲ ಇದು ಮಾಡಿಬಿಟ್ಟಿದ್ದಾರೆ. ಆ ಕಡೆ ಎಲ್ಲ ಬ ಪ್ಲಾಸ್ಟಿಕ್ ರೆಡಿ ಮಾಡಿದ್ದಾರೆ ನೋಡಿ ನೀವೇ. ಈ ಥರ ಎಲ್ಲ ತುಂಬ ಅನಾನುಕೂಲ ಮಾಡ್ತಾ ಇದ್ದಾರೆ. ಮೂರು ದಾರಿ ಮಾಡಿಕೊಂಡಿದ್ದು ಮೂರು ದಾರಿನೂ ಬ್ಲಾಸ್ಟ್ ಮಾಡಿಬಿಟ್ಟಿದ್ದಾರೆ.
ಮೂರ್ದ.
ನಮ್ಮ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಕುರಿಗಳು, ದನಗಳು ಎಲ್ಲ ಮೇಯ್ಸೋಕ್ಕೂ ತುಂಬ ತೊಂದರೆ ಆಗ್ತಾ ಇದೆ. ಕಾಡು ಪ್ರಾಣಿಗಳೆಲ್ಲ ಇಲ್ಲಿಂದ ಹೊರಟೋಗ್ತಾ ಇದೆ.
ಇಲ್ಲಿ ನೀವೇನಾದರೂ ದಾರಿ ವಿಚಾರವಾಗಿ ಅವ್ರನ್ನ ಏನಾದರೂ ಭೇಟಿ ಮಾಡಿ ಮಾತಾಡೋಂಥ ಕೆಲಸ ಮಾಡಿ.
ಸರ್, ನಾವು ಭೇಟಿ ಮಾಡಿದ್ದೀವಿ. ಅವರು ನಾವು ಮಾಡಲ್ಲ, ಬ್ಲಾಸ್ಟಿಂಗ್ ಮಾಡಲ್ಲ ಅಂತ ಹೇಳ್ತಾರೆ. ಮತ್ತೆ ರಾತ್ರಿ ಹೊತ್ತು ಮಾಡ್ತಾರೆ ಸರ್. ನಾವು ಹಸುಗಳ ಹತ್ರ ಹಾಲು ಕರೆಯುವಾಗ ಬ್ಲಾಸ್ಟ್ ಮಾಡ್ತಾರೆ. ಅವೆಲ್ಲ ನಮ್ಮನ್ನು ಇದು ಮಾಡ್ತವೆ. ಇದರಿಂದ ತುಂಬ ತೊಂದರೆ ಆಗ್ತಾ ಇದೆ ನಮಗೆ. ಕೊತ್ತಪಲ್ಲಿ ಐನೂರು ಮೀಟ್ರ್ ಅಷ್ಟೇ ಇಲ್ಲಿಂದ, ಇಲ್ಲಿ ಕಾಣಿಸಲ್ಲ ಅಷ್ಟೇ. ಈ ಬೆಟ್ಟದ ಕೆಳಗಡೆನೆ ಕೊತ್ತಪಲ್ಲಿ ಇರೋದು.
ಈ ನಿಮ್ಮ ಈಗ ಏನು ತಮ್ಮ ಬೇಡಿಕೆ ಏನು ಸರ್ ಈಗ?
ಸರ್, ಈ ಕ್ರಷರಿಂದ ನಮಗೆ ತುಂಬ ತೊಂದರೆ ಆಗ್ತಾ ಇದೆ. ಇವರ ಪರವಾನಗಿಯನ್ನು ರದ್ದು ಮಾಡಿ ನಮಗೆ ದಾರಿ ಬಿಡಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ತಮ್ಮ ಮುಖಾಂತರ ಸರ್ಕಾರಕ್ಕೆ ಇದು ಮಾಡಬೇಕು ಅಂತ ಮನವಿ ಮಾಡ್ಕೊಳ್ತಾ ಇದ್ದೀನಿ.